Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. For the senior citizens, ಹಿರಿಯ ನಾಗರಿಕರಿಗಾಗಿ ಇವತ್ತು ನಾನು ಸೀನಿಯರ್ ಸಿಟಿಜನ್ಸ್ಗಳ ಆರೋಗ್ಯ ಚೆನ್ನಾಗಿದ್ರೆ, ಎಲ್ಲಾ ರೀತಿಯಿಂದ ಅವರು ಆರೋಗ್ಯವಾಗಿದ್ರಪ್ಪ ಅಂದ್ರ ಎಷ್ಟು ಚಂದ ಇರ್ತದ. ಹ ಮನೆಯೊಳಗ ಸೀನಿಯರ್ಸ್ ಅಂದ್ರೆ ಏನು, ಅಜ್ಜ ಅಜ್ಜಿ ಅಥವಾ ಅಪ್ಪ ಅಮ್ಮ ಅವರು ಆರೋಗ್ಯವಾಗಿದ್ರಪ್ಪ ಅಂತಂದ್ರ ಮಕ್ಕಳು ಆರಾಮವಾಗಿ ತಮ್ಮ ಉದ್ಯೋಗಗಳನ್ನ ಅಥವಾ ನೌಕರಿಗಳನ್ನ ಆರಾಮ ಮಾಡಿಕೊಂಡು ಖುಷಿ ಖುಷಿಯಾಗಿರ್ಬೋದು. ಆದ್ರೆ ಅದರ ಬದ್ಲಿ ಇನ್ನೇನ್ ಆಫೀಸಿಂದ ಮನೆಗೆ ಬರುದ್ರಾಗ ಒಂದು ದಿವಸ ತಂದಿ ಅಥವಾ ಇನ್ನೊಂದು ದಿವಸ ತಾಯಿ, ಮತ್ತೊಂದು ದಿವಸ ಅಜ್ಜ ಅಥವಾ ಇನ್ನೊಂದು ದಿವಸ ಅಜ್ಜಿ, ಆರಾಮಿಲ್ಲ ಆರಾಮಿಲ್ಲ ಆರಾಮಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂದ್ರ ಮನುಷ್ಯ ಹ್ಯಾಗ ಸಮಾಧಾನದಿಂದ ಇರ್ಲಿಕ್ಕೆ ಸಾಧ್ಯ ಆಗತ್ತೆ ಹೇಳ್ರಿ? ಹ ಈಗ ನಿಮ್ಮ ಮನೆ ಒಳಗಿನ ಸೀನಿಯರ್ಸ್ ಅಂದ್ರೆ ಹಿರಿಯರು, ಹಿರಿಯ ನಾಗರಿಕರು ಒಳ್ಳೆ ಆರೋಗ್ಯದಿಂದ ಇದ್ರಪ್ಪ ಅಂದ್ರ ಮೋಷನ್ ಪ್ರಾಬ್ಲಮ್ ಬರ್ತದ. ಸಾಮಾನ್ಯವಾಗಿ ವಯಸ್ಸಾದವರಿಗೆ ಮುಖ್ಯವಾಗಿ ಬರುದು ಮೋಷನ್ ಪ್ರಾಬ್ಲಮ್, ಆಮೇಲೆ ಪಚನ ಕ್ರಿಯೆಯ ಸಮಸ್ಯೆ ಅಂಡ್ ಡೈಜೆಷನ್ ಆಗುವ ಸಮಸ್ಯೆ, ಆಮೇಲೆ ಕಿವಿ ಕೇಳುವ ಸಮಸ್ಯೆ ಅಥವಾ ಮೊಣಕಾಲ ಸಮಸ್ಯೆ, ಬೆನ್ನು ನೋವಿನ ಸಮಸ್ಯೆ ಅಥವಾ ರಾತ್ರಿ ಸರಿಯಾಗಿ ನಿದ್ರೆ ಬರದೇ ಇರುವಂತಹ ಸಮಸ್ಯೆ. ಸಾಮಾನ್ಯವಾಗಿ ಸೀನಿಯರ್ಸ್ಗಳಿಗೆ ಈ ಸಮಸ್ಯೆಗಳು ಇರ್ತಾವ. ಇವು ಯಾವ ಸಮಸ್ಯೆಗಳು ಇಲ್ದೇನೆ ಇದ್ರೆ ಅವ್ರು ಎಷ್ಟು ಖುಷಿ ಖುಷಿಯಾಗಿರ್ತಾರೆ. ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು, ಮೊಮ್ಮಕ್ಕಳಿಗೆ ಕತೆ ಹೇಳ್ಕೊಂಡು, ಆ ಎಷ್ಟು ಆರಾಮ್ ಇರ್ಬೋದಲ್ವಾ? ಈ ಆರಾಮ್ ಇರ್ಬೇಕಾದ್ರ ಏನು ಏನ್ ಮಾಡ್ಬೇಕು?
ನಾವು ನಮ್ಮ ಡಿಎಕ್ಷನ್ ಕಂಪನಿಯ ಕೇವಲ ಮೂರು ಪ್ರಾಡಕ್ಟ್ಗಳನ್ನ ಹೇಳ್ತೀವಿ ನಾವು, ಓನ್ಲಿ ತ್ರೀ. ಈ ಮೂರು ಬೇಸಿಕ್ ಪ್ರಾಡಕ್ಟ್ ಇವು. ಅಂದ್ರೆ ಅಗದಿ ಕನಿಷ್ಠ ಇವು ಮೂರನ್ನ ಬಳಸ್ಬೇಕು. ಅಂದ್ರ ಈ ಮೂರನ್ನ ಯಾವುದೇ ಸೀನಿಯರ್ ಸಿಟಿಜನ್ ವ್ಯಕ್ತಿ, ಅವರು ಅಜ್ಜ ಆಗಿರ್ಬೋದು ಅಜ್ಜಿ ಆಗಿರ್ಬೋದು, ಬಳಸ್ಲಿಕ್ಕೆ ಆರಂಭ ಮಾಡಿದ್ರು ಅಂತಂದ್ರ ನಾವ್ ಹೇಳ್ದಂಗ ಒಂದು ತಿಂಗಳದೊಳಗ ಅವ್ರಿಗೆ ಒಂದ್ ಸ್ವಲ್ಪ ಗೊತ್ತಾಗ್ತದ, ಹೌದು ಈ ಪ್ರಾಡಕ್ಟ್ಗಳು ನಮಗ್ ಸಹಾಯ ಮಾಡ್ಲಿಕ್ಕತ್ತಾವು ಅಂತ. ಇನ್ನು ಮೂರ್ ತಿಂಗಳಾದ್ಮೇಲೆ ಬಹಳ ಆರಾಮಾಕ್ಕಾರ ಅವ್ರು, ಬಹಳ ಆಕ್ಟಿವ್ ಆಕ್ಕಾರ. ಇನ್ನೇನೋ ದೊಡ್ಡ ಪ್ರಮಾಣದ ಸಮಸ್ಯೆಗಳು ಅವ್ರಿಗೆ ಏನಾದ್ರೂ ಇದ್ವಪ್ಪ ಅಂದ್ರೆ ಇನ್ನೊಂದು ಮೂರ್ ತಿಂಗಳ ಆರು ತಿಂಗಳು ತಗೊಂಡ್ರು ಅಂದ್ರೆ ಹೇಳ್ತೇನೆ ನಿಮ್ಗ, ಅವ್ರ ಆರಾಮ್ ಆರಾಮ್ ಎಷ್ಟಿರ್ತಾರಂದ್ರ ನಿಮಗೆ ಯಾವ್ದಕ್ಕೂ ಅವ್ರು ನಿಮ್ ಮೇಲೆ ಡಿಪೆಂಡ್ ಆಗುದಿಲ್ಲ ನೋಡ್ರಿ. ಏ ಕೈ ಹಿಡಿತಮ್ಮ, ಬಾತ್ರೂಮ್ ಕರ್ಕೊಂಡೋಗು, ಲ್ಯಾಟ್ರಿನ್ ಕರ್ಕೊಂಡು ಹೋಗು, ಆ ಲ್ಯಾಟ್ರಿನ್ ಹೋದಾಗ ಬಿದ್ರು, ಬಾತ್ರೂಮ್ ಹೋದಾಗ ಬಿದ್ರು, ಎಷ್ಟು ಸಮಸ್ಯೆ. ಆ ವಯಸ್ಸಾದವರು ಸುರಕ್ಷಿತವಾಗಿ ತಮ್ಮ ಕಾಲ್ ಮ್ಯಾಗ ತಾವು ಅಡ್ಡಾಡ್ಕೊಂಡು ಚಂದಗ ಇರ್ಬೇಕಪ್ಪ ಅಂತಂದ್ರ ನಮ್ಮ ಕೇವಲ ಕನಿಷ್ಠ ಮೂರು ಪ್ರಾಡಕ್ಟ್ಗಳನ್ನ ಬಳಸಿದ್ರ ಅವ್ರು ಹೆಂಗಿರ್ತಾರಪ್ಪ ಅಂತಂದ್ರ, ಮೇಲ್ಗಡೆ ಸ್ಕ್ರೀನ್ ಐತ್ ನೋಡ್ರಿ, ನಂದು ಸ್ಕ್ರೀನ್ ಐತ್ ನೋಡ್ರಿ, ಫಾರ್ the senior citizens ಅಂತ ತಿಳ್ಕೊಂಡು ಸ್ಕ್ರೀನ್ ಅದಲ್ಲ, ಆ ಸ್ಕ್ರೀನ್ ಒಳಗ ಐದು ಪಾಯಿಂಟ್ ಅದಾವ. ಏನದಾವು? ಒಂದನೇದ್ದು ಪ್ರೊಟೆಕ್ಷನ್ ಫ್ರಾಮ್ ಡಿಸೀಸ್, ಅಂದ್ರ ಕಾಯಿಲೆಗಳಿಂದ ರಕ್ಷಣೆ. ಎರಡನೇದ್ದು ಕಾಂಪ್ಲಿಮೆಂಟ್ಸ್ ಅದರ್ ಟ್ರೀಟ್ಮೆಂಟ್ಸ್, ಬೇರೆ ಚಿಕಿತ್ಸೆಗಳಿಗೆ ಅಭಿನಂದನೆಗಳು. ಹೆಲ್ತ್ ಅಂಡ್ ಎನರ್ಜಿ, ಆರೋಗ್ಯ ಮತ್ತು ಶಕ್ತಿ ಸಿಗ್ತದ ಅವ್ರಿಗೆ. ವೆಲ್ ಬೀಯಿಂಗ್ ಅಂದ್ರ ಚೆನ್ನಾಗಿ ಇರುವುದು. ಪೀಸ್ಫುಲ್ ಅಂಡ್ ಅಲರ್ಟ್, ಶಾಂತಿಯುತವಾಗಿ ಮತ್ತು ಎಚ್ಚರವಾಗಿ ಇರ್ತಾರ ಅವರು. ಯಾರು? ಸೀನಿಯರ್ ಸಿಟಿಜನ್ಗಳು. ಒಂದ್ಸಾರಿ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋಬಹುದು ತಾವು.
ನೋಡ್ರಿ, ಸೀನಿಯರ್ ಸಿಟಿಜನ್ಗಳು ಆರಾಮವಾಗಿದ್ರಪ್ಪ ಅಂತಂದ್ರ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಷ್ಟು ಆರಾಮ್ ಇರ್ತಾರಪ್ಪ ಅಂತಂದ್ರ ಬಾಳ ಆರಾಮ್ ಇರ್ತಾರ. ಏನಿಲ್ಲ, ಬಾಳ ಅಂದ್ರೆ ಬಾಳ ಸುಲಭ ಇಲ್ಲ ಐತ್ ನೋಡ್ರಿ. ಸಾಕಷ್ಟು ಸಾರಿ ಹೇಳಿಲ್ಲ ಇದ್ರ ಬಗ್ಗೆ. ಡಿಎಕ್ಷನ್ ಚಹಾ ಇದು ಎಲ್ಲಾ ಸಮಯದಲ್ಲಿ ಕುಡಿಯಲು ಸೂಕ್ತವಾದ ಪಾನೀಯ. ಜಗತ್ತಿನೊಳಗ ನೋಡ್ರಿ, ನೀರು ಕುಡಿತಾರಲ್ಲ, ಅದು ಬಿಟ್ರೆ ನೆಕ್ಸ್ಟ್ ಚಹಾನ ಕುಡಿಯೋದು ಜನ ಬಹಳ. ಕೆಲವರು ಅಲ್ಲಲ್ಲೇ ಕಾಫಿ ಕುಡಿತಾರ, ನಾ ಇಲ್ಲ ಅಂತ ಹೇಳುದಿಲ್ಲ. ಜಗತ್ತಿನೊಳಗ ಬಹಳ ಜನ ಟೀ ಕುಡಿತಾರ. ಟೀ ಕುಡಿಲಿಕ್ಕೆ ನಮಗ್ ರೂಢಿ ಇಲ್ಲ ಅನ್ನುವರು ದಕ್ಷಿಣ ಕರ್ನಾಟಕ ವಗೈರೆ ಇದ್ದವರು ಟೂ ಇನ್ ಒನ್ ಕಾಫಿ ಕುಡಿಬಹುದು. ಇದು ನೋಡ್ರಿ, two in one Lingzhi coffee. ಈ ಟೂ ಇನ್ ಒಳ ಟೂ ಇನ್ ಒನ್ ಒಳಗ ಏನೂ ಇರಲ್ಲ, ಇದು ಪೂರ್ತಿ ಸಪ್ಪಗಿರ್ತದ. ಹೇಳಿದ್ ನಾನೀಗಾಗಲೇ. ಒಂದು ಲೀಟರ್ ನೀರು ಕುದಿಸ್ಲಿಕ್ಕೆ ಇಡ್ಬೇಕು. ಅವು ಕಳ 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 ಕುದ್ ಕೂಡ್ಲೆ ಗ್ಯಾಸ್ ಅಥವಾ ಒಲೆ ಮ್ಯಾಗ ಇಟ್ಟಿದ್ರಪ್ಪ ಅಂದ್ರೆ ಅದನ್ನ ಬಂದ್ ಮಾಡ್ಬೇಕು. ಚಮಚ ಟೀ ಪೌಡರು ಅದಕ್ಕೆ ಹಾಕ್ಬೇಕು. ಒಂದು ಬೋಗಣ್ಯಾಗ ಹಾಕಿ ಇಟ್ಟಿದ್ರಪ್ಪ ಅಂದ್ರ ಆ ಚಹಾ ಪುಡಿ ಹಾಕಿದ ಮೇಲೆ ಒಂದ್ ಐದು ನಿಮಿಷ ಮುಚ್ಚಿ ಇಡ್ಬೇಕು ಹಂಗೆ. ಒಂದ್ ನಾಲ್ಕೈದು ನಿಮಿಷ ಆದ್ಮೇಲೆ ಅದನ್ನ ಸೋಸಿ ನಿಧಾನವಾಗಿ ಅವಾಗ ಒಂದು ಗಿರ್ದ ಲೀಟರು, ಇವಾಗ ಒಂದು ಗಿರ್ದ ಲೀಟರು, ಒಂದು ದಿವ್ಸಕ್ಕೆ ಕನಿಷ್ಠ ಒಂದು ಲೀಟರು ಅಥವಾ ಎರಡು ಲೀಟರು ಯಾರು ಕುಡಿತಾ ಇರ್ತಾರ ಬಹಳ ಆರೋಗ್ಯದಿಂದ ಇರ್ತಾರ. ಇದರಿಂದ ಆಗ್ತಕ್ಕಂಥ ಲಾಭ ಏನಪ್ಪಾ? ಚಹಾದಿಂದ ಸಿಗ್ತಕ್ಕಂಥ ಲಾಭ. ನೀವು ಚಹಾ ಅಂದ್ರೆ ಈಗ ಬಜಾರ್ನ ಸಿಗ್ ನೀವು ತಗೊಂಡ್ಬರ್ತಿರಲ್ಲ ಆ ಚಹಾ ಅಲ್ಲ ಇದು. ಇದು ಬಹಳ ಪ್ಯೂರ್ ಚಹಾ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಈ ಚಹಾದಿಂದ. ಬಹಳ ಅಂದ್ರೆ ಬಹಳ ಉಪಯುಕ್ತ ಐತಿ ಈ ಚಹಾ. ಎರಡರಿಂದ ಮೂರ್ ಸಾವಿರ ರೂಪಾಯಿ ಒಂದ್ ಕೆಜಿ ಸಿಗ್ತದೆ. ಉಲ್ಲಾಸವನ್ನು ಒದಗಿಸುತ್ತದೆ, ಒತ್ತಡವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ, ಶಕ್ತಿ ಮತ್ತು ಸ್ವಾಸ್ಥ್ಯವನ್ನು ಉತ್ತೇಜಿಸುತ್ತದೆ, ರೋಗ ನಿರೋಧಕ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ. ಇದು ಶಕ್ತಿಯುತ ಉತ್ಕರ್ಷಣ ನಿರೋಧಕವಾಗಿದೆ. ಯಾವುದು? ಶುದ್ಧವಾದ ಚಹಾ, ಕಲಬೆರಕೆ ಚಹಾ ಅಲ್ಲ. ನೀವೆಂತ ಒಳ್ಳೆ ಕಂಪನಿ ಒಳ್ಳೆ ಲೇಬಲ್ ಇದ್ದಂತಂದ್ರು ಕೂಡ ಅವ್ರು ಏನ್ ಈಗ ಒಂದು ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ಒಳಗೆ ಏನ್ ಕೊಡ್ತಾರಲ್ಲ ನಿಮಗ ಕೆಜಿಗೆ, ಅಷ್ಟ್ರಾಗ ಪೂರೈಕೆ ಮಾಡ್ಲಿಕ್ಕೆ ಆಗಲ್ಲ, ಏನಾದ್ರೂ ಬೆರೆಸ್ಬೇಕಾಗ್ತದೆ. ಇನ್ನು ಇದ್ರೊಳಗ ಈ ಟೀ ಒಳಗ ನಮ್ದು ಗ್ಯಾನೋಡರ್ಮ ಐತ್ರಿ, ಇಲ್ಲ ಐತ್ ನೋಡ್ರಿ ಗ್ಯಾನೋಡರ್ಮ. ಹ ಈ ಗ್ಯಾನೋಡರ್ಮ ನಾಲ್ಕು ನೂರು ಔಷಧೀಯ ಗುಣಗಳದಾವ ಅದ್ರಾಗ. ಇದಕ್ಕೆ ಏನ್ ಶಕ್ತಿ ಐತಪ್ಪ ಗ್ಯಾನೋಡರ್ಮಾದಿಂದ ನಿಮ್ಗೆ ಏನ್ ಲಾಭ ಐತೆ ಅಂದ್ರ, ರೋಗ ನಿರೋಧಕ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ, ನಿರ್ವಿಷೀಕರಣಕ್ಕೆ ಸಹಾಯ ಮಾಡುತ್ತದೆ, ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಟೋಟಲ್ ನಿಮ್ಮ ದೇಹವನ್ನ ಆರೋಗ್ಯವಾಗಿ ಇಡ್ಲಿಕ್ಕೆ ಇದು ಸಹಾಯ ಮಾಡ್ತದೆ ನೋಡ್ರಿ. ಈ ಟೀ ನೀವು ರೆಗ್ಯುಲರ್ ಆಗಿ ದಿವಸ ಒಂದ್ ಲೀಟರ್ದಿಂದ ಎರಡು ಲೀಟರ್ ಕುಡಿಬೇಕು. ಮೂರ್ ಲೀಟರ್ ಕುಡಿದ್ರೆ ಇನ್ನೂ ಉತ್ತಮ. ಏನ್ರಿ, ನೀವು ಮೂರ್ ಲೀಟರ್ ಕುಡಿದ್ರಪ್ಪ ಅಂದ್ರ ಇನ್ನೂ ಚಲೋ. ಇಲ್ರಪ್ಪ ಅಂದ್ರೆ ಕನಿಷ್ಠ ಒಂದ್ ಎರಡು ಲೀಟರ್ ನೀವು ಪ್ರತಿನಿತ್ಯ ಇದನ್ನ ಕುಡಿತಾ ಹೋದ್ರಿ ಅಂದ್ರ, ಇದ್ರ ಜೊತೆಗೆ ಈ ಟೀಯ ಜೊತೆಗೆ ಇದು ಒಂದ್ ತಗೋಬೇಕು ನೋಡ್ರಿ. ಇದಕ್ಕ ಸ್ಪಿರುಲಿನಾ ಅಂತಾರ. ಸ್ಪಿರುಲಿನಾದೊಳಗ ಕ್ಯಾಪ್ಸಲ್ಲು ಬರ್ತಾವು ಮತ್ತು ಟ್ಯಾಬ್ಲೆಟು ಬರ್ತಾವು. ಅವು ಮೂರ್ನೂರ್ ಎಂ ಜಿ ಇರ್ತಾವ. ಈ ಸ್ಪಿರುಲಿನಾ ಅಂದ್ರೆ ಏನಪ್ಪಾ ಇದು ಅಂತಂದ್ರೆ, ಇದು ಪೂರ್ಣ ಆಹಾರ. ನಾಸಾದವರು ಮಂಗಳನ ಮೇಲೆ, ಬುಧನ ಮೇಲೆ, ಚಂದ್ರನ ಮೇಲೆ ಮೇಲ್ಗಡೆ ಹೋಗುವಾಗ ಈ ಸ್ಪಿರುಲಿನಾ ಟ್ಯಾಬ್ಲೆಟ್ಗಳನ್ನು ತಗೊಂಡು ಹೋಗ್ತಾರ ಅವ್ರು. ಅವನ್ನ ಬೆಳಗ್ಗೆ ಒಂದ್ ಹತ್ತು, ಮಧ್ಯಾಹ್ನ ಒಂದ್ ಹತ್ತು, ಸಾಯಂಕಾಲ ಒಂದ್ ಹತ್ತು ತಗೊಂಡ್ಬಿಡ್ತಾರ. ಊಟ ಮಾಡುವ ಅವಶ್ಯಕತೆನೇ ಇಲ್ಲ. ಊಟ ಮಾಡಿದ್ರೆ ಎಷ್ಟು ಅವ್ರಿಗೆ ಎನರ್ಜಿ ಸಿಗ್ತದ ಅಷ್ಟು ಎನರ್ಜಿ ಇದರಿಂದ ಸಿಗ್ತದೆ. ಅಷ್ಟು ಉಪಯುಕ್ತ ಅದಾವ. ಅದರಲ್ಲೂ ನಮ್ಮ ಡಿ ಎಕ್ಸ್ ಎನ್ ಕಂಪನಿಯ ಸ್ಪಿರುಲಿನಾಗಳು ಇನ್ನೂ ಬಹಳ ಚಲೋ ಅದಾವ. ಸಂಪೂರ್ಣ ಆಹಾರದಿಂದ ನಿಮ್ಮ ದೇಹವನ್ನು ಉತ್ಕೃಷ್ಟಗೊಳಿಸುತ್ತದೆ. ಸ್ಪಿರುಲಿನಾ ಒಂದು ರೀತಿಯ ನೀಲಿ ಹಸಿರು ಪಾಚಿ. ಇದು ನಮ್ಮ ದೇಹಕ್ಕೆ ಅಗತ್ಯವಿರುವ protein, beta carotene, chlorophyll, oxy aunty ಆಕ್ಸಿಡೆಂಟ್ಗಳು, ಖನಿಜಗಳು ಮತ್ತು ಇತರ ಅಗತ್ಯ ಪೋಷಕಾಂಶಗಳಿಂದ ಕೂಡಿದೆ. ಇದರಲ್ಲಿಗೆ ವಿಟಮಿನ್, ಮಿನರಲ್ಸ್ ಸಾಕಷ್ಟು ಅದಾವ. ಏನ್ರಿ, ಹಸಿರೇ ಉಸಿರು. ಅದಕ್ಕೋಸ್ಕರ ಈಗ ನೀವು ಬರೇ ಒಂದು ನಾಲ್ಕು ಈ ಮೂರ್ನೇ ಮೂರ್ನೂರ್ ಎಂ ಜಿ ಒಂದು ನಾಲ್ಕು ಟ್ಯಾಬ್ಲೆಟ್ ನೀವು ತಗೊಂಡ್ರಿ ಅಂದ್ರ ಒಂದು ಕೆಜಿ ಪ್ಯೂರ್ ಪರಿಶುದ್ಧವಾದಂತಹ ಸಿಮ್ಲಾ ಆಪಲ್ ತಿಂದಂಗ ಆಗ್ತದ ನೋಡ್ರಿ. ಅಷ್ಟು ಕೆಲಸ ಮಾಡ್ತದೆ. ಸ್ಪಿರುಲಿನಾದ ಪ್ರಯೋಜನಗಳು: ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ, ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ.
ಎರಡು ಲೀಟರು ಟೀ ಏನ್ರಿ, ಆಗ ಹೇಳಿದ್ನಲ್ಲ, ಅದನ್ನ ಐದು ನಿಮಿಷ ಬಿಟ್ಟು ಸೋಸ್ಕೊಂಡು ಹಂಗ ಸಪ್ಪಂದ ಕುಡಿದ್ರೆ ಬಹಳ ಚಲೋ. ಯಾಕಂದ್ರೆ ಸಾಮಾನ್ಯವಾಗಿ ವಯಸ್ಸಾದವರಿಗೆ ಶುಗರು ಇದ್ದೇ ಇರ್ತದೆ. ಅದಕ್ಕೋಸ್ಕರ ಅವರು sugarless tea, black tea, ಅದಕ್ಕ ಸಕ್ಕರೆಯನ್ನ ಹಾಕುವಾಗಿಲ್ಲ, ಮತ್ತೆ ಹಾಲನ್ನ ಹಾಕುವಂಗಿಲ್ಲ. ಹಾಲು ಹಾಕದೆ ಸಕ್ಕರೆಯನ್ನ ಹಾಕದೆ ಸಪ್ಪಂದು ಕುಡಿದ್ರೆ ಬಹಳ ಚಲೋ. ಇಲ್ಲ ನಮಗೇನು ಶುಗರ್ ಬಹಳ ವಿಪರೀತವಾಗಿ ಏನಿಲ್ಲ, ಶುಗರ್ ಗಿಗರ್ ಏನ್ ಅಂತ ಪರಿ ಜೋರಿಲ್ಲ, ನಾನು ಸ್ವಲ್ಪ ಹೆಲ್ದಿ ಅದೀನಿ ಅಂತಂದ್ರ ಸ್ವಲ್ಪ ಸಾವಯವ ಬೆಲ್ಲ ಒಂದ್ ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ಕೊಂಡು ಕುಡಿದ್ರೆ ಬಾಯಿಗೂ ರುಚಿ ಆಗ್ತದೆ, ಆರೋಗ್ಯಕ್ಕೂ ಒಳ್ಳೇದಾಗ್ತದೆ. ಒಂದ್ ಎರಡು ಲೀಟರ್ ಆ ಟೀ. ಇನ್ನು ಈ ಸ್ಪಿರುಲಿನ ಮೊದಲನೇ ವಾರ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು, ಆಮೇಲೆ ಬೆಳಗ್ಗೆ ಒಂದೈದು, ಸಾಯಂಕಾಲ ಒಂದೈದು, ಎರಡನೇ ವಾರದಿಂದ ತಗೋತಾ ಹೋದ್ರ ಮೂರ್ ತಿಂಗಳದೊಳಗ ಅವ್ರಿಗೆ ಗೊತ್ತಾಗ್ತದ ನೋಡ್ರಿ, ನಾ ಆರಾಮ ಆಕತ್ತೀನಿ ಅಂತೇಳಿ ಪಕ್ಕ ಗೊತ್ತಾಗತ್ತೆ. ಏನ್ರಿ, ಬಾಳ ಆರಾಮ್ ಇರ್ತಾರ ಅವ್ರು. ಆಮೇಲೆ ಸ್ವಲ್ಪ ನೀರ್ ಜಾಸ್ತಿ ಕುಡಿಬೇಕು, ನೀರು ಮೇಲಿನ ಮೇಲೆ ಒಂದ್ ಸ್ವಲ್ಪ ನೀರ್ ಕುಡಿಬೇಕು, ಬಹಳ ಒಳ್ಳೇದು. ಏನ್ರಿ, ಇವು ಎರಡು ಇಂಪಾರ್ಟೆಂಟ್. ಇದ್ರ ಜೊತೆಗೆ ನಮ್ಮ ಟೂತ್ ಪೇಸ್ಟ್ ಒಂದು ತಗೋಬೇಕು ನೋಡ್ರಿ. ಯಾಕೆ ಟೂತ್ ಪೇಸ್ಟ್ ತಗೋಬೇಕಪ್ಪ ಅಂದ್ರ ಎಲ್ಲಾ ಬಾಯಿಯಿಂದಲೇ ಹೋಗೋದ್ರಿಂದ ಟೂತ್ ಪೇಸ್ಟು ನಮ್ದು ಬರೇ ಒಸಡು ಹಲ್ಲು ಕ್ಲೀನ್ ಮಾಡೋದು ಅಷ್ಟೇ ಅಲ್ಲದು. ಏ ಹೇಳಿದ್ನಲ್ಲ, ಒಂದು ಹದಿನೈದು ಇಪ್ಪತ್ತು ಸಮಸ್ಯೆಗಳಿಗೆ ಪರಿಹಾರ ಅದ. ಗಾಯ ಆದ್ರೆ ಹಚ್ಕೋಬಹುದು, ಅಥವಾ ಏನಾರ ಸುಟ್ಕೊಂಡ್ರಪ್ಪ ಅಂದ್ರೆ ಸುಟ್ಟ ಗಾಯ ಕಚ್ಚಿದ್ರೆ ಸುಟ್ಟ ಗಾಯ ಮಾಯ್ತದೆ ಎರಡ್ ಮೂರು ದಿವಸನಾಗ. ಆಮೇಲೆ ಹಿಂಬಡ ಹೊಡೆದಿದ್ರೆ ಹಿಂಬಡ ಕಚ್ಚಿದ್ರೆ ಹಿಂಬಡ ಆರಾಮ ಆಗ್ತದ. ಹ ಆಮೇಲೆ ಈಗ ಮೂಲವಾದಿ ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ ಆ ಜಾಗಕ್ಕೆ ಇದನ್ನ ಹಚ್ಕೊಂಡ್ರ ಮೂಲವಾದಿ ಪ್ರಾಬ್ಲಮ್ ಕಡಿಮೆ ಆಗ್ತದ. ಒಂದಲ್ಲ, ಬಹಳಷ್ಟು ಸಮಸ್ಯೆಗಳಿಗೆ. ಮುಖದ ಮೇಲೆ ಕೆಲವರಿಗೆ ಮೊಡವೆ ಆಗಿರ್ತಾವು, ಆ ಮೊಡವೆಗೆ ಮುಖ ನಮ್ಮ ಸೋಪ್ಲಿಂದ ಮುಖ ತೊಳ್ಕೊಂಡು ಆಮೇಲೆ ಆ ನಮ್ಮ ಈ ಟೂತ್ ಪೇಸ್ಟ್ ಅನ್ನ ಒಂದ್ ಸ್ವಲ್ಪ ಮುಖಕ್ಕೆಲ್ಲ ಹಚ್ಕೊಂಡ್ರ, ರಾತ್ರಿ ಹಚ್ಕೊಂಡ್ ಮಲ್ಕೊಂಡು ಬೆಳಗ್ಗೆ ತೊಳ್ಕೊಂಡ್ರ ಒಂದ್ ತಿಂಗಳ ಎರಡು ತಿಂಗಳದಾಗ ಮುಖದ ಮ್ಯಾಗಿನ ಮೊಡವೆಗಳು ಹೋಗ್ತಾವು. ಆಮೇಲೆ ಕಣ್ಣಿನ ಕೆಳಗಡೆ ಅಲ್ಲೆಲ್ಲ ಏನಾದ್ರೂ ಕಪ್ಪು ಕಲೆಗಳಿದ್ವಪ್ಪ ಅಂತಂದ್ರೆ, ಅಥವಾ ಮುಖದ ಮೇಲೆ ಎಲ್ಲರ ಕಪ್ಪು ಕಲೆಗಳಿದ್ವಪ್ಪ ಅಂತಂದ್ರೆ ಆ ಟೂತ್ ಪೇಸ್ಟ್ ಅನ್ನ ರಾತ್ರಿ ಮಲ್ಕೊಳ್ಳುವಾಗ ಹಚ್ಕೋಬೇಕು, ಬೆಳಗ್ಗೆ ತೊಳ್ಕೋಬೇಕು, ಸೋಪ್ ಹಚ್ಚಿ ನಮ್ಮ ಸೋಪನ್ನ ಬಳಸ್ಬೇಕು. ಹೀಗಾಗಿ ಆರೋಗ್ಯದಿಂದ ಇರಬಹುದು. ಸೀನಿಯರ್ ಸಿಟಿಜನ್ಗಳು ಆರೋಗ್ಯದಿಂದ ಇರಬಹುದು, ತಮ್ಮ ಕೆಲಸ ತಾವು ಮಾಡ್ಕೊಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೊರೆ ಆಗದೆ ಆರಾಮವಾಗಿ ಇರಬಹುದು ಅನ್ನುವಂತಹ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.